Hello friends, ಎಲ್ಲರಿಗೂ ನಮಸ್ಕಾರ. ಶ್ರೀಕೃಷ್ಣ ಕ್ರಿಯೇಷನ್ಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಮನೆಯಲ್ಲಿರುವಂಥ ಜ್ಯೇಷ್ಠ ಲಕ್ಷ್ಮಿ ಅಥವಾ ದಾರಿದ್ರ್ಯ ಲಕ್ಷ್ಮಿಯನ್ನು ಮನೆಯಿಂದ ಯಾವ ರೀತಿ ನಾವು ಪೂಜೆ ಮಾಡಿ ಹೊರಗೆ ಕಳಿಸ್ಬೇಕಂತ ತಿಳಿಸ್ಕೊಡ್ತಾ ಇದ್ದೀನಿ. ಸುಮಾರು ದಿನಗಳ ಮುಂಚೆ ನಾನು ನಮ್ಮ ಮನೆಯಲ್ಲಿ ದಾರಿದ್ರ್ಯ ಉಂಟು ಮಾಡುವಂಥ ದೇವತೆ ಯಾತಕ್ಕಾಗಿ ಮನೆಗೆ ಬರ್ತಾರೆ, ಏನೇನು ತಪ್ಪುಗಳಾದರೆ ನಮ್ಮ ಮನೆಯಲ್ಲಿ ಜ್ಯೇಷ್ಠ ಲಕ್ಷ್ಮಿಯ ಆವಾಹನೆ ಆಗತ್ತೆ ಅಂತ ತಿಳಿಸಿದ್ದೆ. ಹಾಗೆ ಈ ಆಷಾಢ ಶ್ರಾವಣದಲ್ಲಿ ಲಕ್ಷ್ಮಿ ನಮ್ಮ ಮನೆಗೆ ಬರಬೇಕು ಅಂತಂದರೆ, ನಾವು ಪೂಜೆ ಮಾಡಿದ್ದಕ್ಕೆ ಫಲ ಸಿಗಬೇಕು ಅಂದರೆ ಜ್ಯೇಷ್ಠಾದೇವಿ ನಮ್ಮ ಮನೆಯಲ್ಲಿ ಇರಬಾರ್ದು, ಯಾವ ರೀತಿ ನಾವು ಹೊರಗೆ ಕಳಿಸ್ಬೇಕು ಅಂತ ಕೂಡ ತಿಳಿಸ್ಕೊಡ್ತೀನಿ ಅಂತ ಪ್ರಾಮಿಸ್ ಮಾಡಿದ್ದೆ. ಅದೇ ರೀತಿ ನಾನು ಇವತ್ತು ಜ್ಯೇಷ್ಠಾದೇವಿಯನ್ನು ಯಾವ ರೀತಿ ಮನೇಲಿ ಪೂಜೆ ಮಾಡಿ ಈಚೆಗೆ ಕಳಿಸೋದಂತ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾದರೆ ಬನ್ನಿ ವಿಡಿಯೋ ಶುರು ಮಾಡೋಣ. ಮೊದಲನೇದಾಗಿ ಈ ಪೂಜೆ ಮಾಡೋದಕ್ಕೆ ಯಾವುದಾದ್ರೂ ಒಂದು ಕಾರ್ನರ್ನ ನೀವು ಸೆಲೆಕ್ಟ್ ಮಾಡಬೇಕಾಗತ್ತೆ. ಆ ಕಾರ್ನರಲ್ಲಿ ಒಂದು ಪೀಠವನ್ನು ಇಟ್ಟು ಆ ಪೀಠದ ಮೇಲೆ ಅಕ್ಕಿ ಹಿಟ್ಟಿನಿಂದ ರಂಗೋಲಿ ಹಾಕ್ಕೊಳ್ಬೇಕು. ದೇವರ ಮನೇಲೆಲ್ಲ ಈ ಪೂಜೆ ಮಾಡಬಾರ್ದು. ಯಾವುದಾದ್ರೂ ಒಂದು ಕಾರ್ನರ್, ನಿಮ್ಮ ಹಾಲಲ್ಲಿ ಯಾವುದಾದ್ರೂ ಒಂದು ಕಾರ್ನರ್ನ ಸೆಲೆಕ್ಟ್ ಮಾಡಿ ಅಲ್ಲೇ ನೀವು ಪೂಜೆ ಮಾಡಬೇಕಾಗತ್ತೆ. ಅನಂತರ ಇವಾಗ ಪೀಠ ಪೂಜೆ ಮಾಡ್ಕೊಳ್ತಾ ಇದ್ದೀನಿ. ಆ ರಂಗೋಲಿ ಮೇಲೆ ಸ್ವಲ್ಪ ಅರಿಶಿನ ಕುಂಕುಮ ಅಕ್ಷತೆಯನ್ನು ಹಾಕಿ ಅನಂತರ ಎರಡು ದೀಪಗಳನ್ನ ಇಟ್ಕೊಂಡಿದ್ದೀನಿ. ಎರಡು ದೀಪಗಳನ್ನ ಇವಾಗ ನಾನು ಅಗರಬತ್ತಿಯಿಂದ ಹಚ್ಕೋತಾ ಇದ್ದೀನಿ. ನೋಡಿ, ಮನೆಯಲ್ಲಿ ನೀವು ಅಪ್ಪಿತಪ್ಪಿ ಒಂದು ದೀಪ ಒಂಟಿ ದೀಪ ಹಚ್ತಾ ಇದ್ರೂ ಕೂಡ ಜ್ಯೇಷ್ಠಾದೇವಿಯ ಆಗಮನ ಆಗತ್ತಂತೆ. ಹಾಗಾಗಿನೇ ಎರಡು ದೀಪ, ಎರಡಕ್ಕಿಂತ ಹೆಚ್ಚು ದೀಪಗಳನ್ನ ನೀವು ಮನೆಯಲ್ಲಿ ಹಚ್ಚೋದು ಒಳ್ಳೆಯದು. ಇವಾಗ ನಾನು ದೀಪಗಳನ್ನ ಇಟ್ಕೊಂಡಿದ್ದೀನಲ್ಲ, ಆ ರಂಗೋಲಿ ಮೇಲೆ ಎರಡು ವೀಳ್ಯದೆಲೆನ ಇಟ್ಟಿದ್ದೀನಿ. ಇವಾಗ ಒಂದು ತಟ್ಟೆಗೆ ಒಂದು ಸ್ವಲ್ಪ ಅರಿಶಿನ ತೊಗೊಂಡಿದ್ದೀನಿ. ಅರಿಶಿನ ತಗೊಂಡು ಸ್ವಲ್ಪ ನೀರನ್ನು ಹಾಕ್ಕೊಂಡು ನಾವು ಗಣಪತಿ ಮಾಡ್ತೀವಲ್ಲ ಅದೇ ರೀತಿ, ಅಂದರೆ ಅದು ಕೋನ್ ಶೇಪ್ ಮಾಡ್ಕೊಳ್ಳೋದು ಬೇಡ, ರೌಂಡಾಗಿ ಮಾಡ್ಕೊಳ್ಳೋಣ. ಇವಾಗ ನಾವು ಅರಿಶಿಣದಿಂದ ಉಂಡೆಯನ್ನು ಮಾಡ್ಕೊಳ್ಬೇಕು ರೌಂಡಾಗಿ. ತೋರಿಸ್ತಾ ಇದ್ದೀನಲ್ವ, ಜಾಸ್ತಿ ನೀರು ಹಾಕ್ಕೊಳ್ಳೋದು ಬೇಡ, ಕಡಿಮೆ ಹಾಕ್ಕೊಳ್ಳೋದು ಬೇಡ, ಎಷ್ಟು ಬೇಕೋ ಅಷ್ಟು ಮಾತ್ರ ಹಾಕ್ಕೊಂಡು ನೋಡಿ ಈ ರೀತಿ ಲಾಡು ಮಾಡ್ತೀವಲ್ಲ ಅದೇ ರೀತಿ ರೌಂಡಾಗಿ ಅರಿಶಿಣದಿಂದ ಮಾಡ್ಕೊಂಡಿದ್ದೀನಿ. ಇವಾಗ ಈ ಅರಿಶಿಣದಿಂದ ಮಾಡಿರುವಂಥ ಉಂಡೆನ ಒಂದು ವೀಳ್ಯದೆಲೆ ಮೇಲೆ ಇಟ್ಟಿದ್ದೀನಿ. ಇವಾಗ ಅರಿಶಿಣನ ಎಷ್ಟು ತಗೊಂಡಿದ್ನೋ ಅಷ್ಟೇ ಪ್ರಮಾಣದಲ್ಲಿ ಕುಂಕುಮನೂ ಕೂಡ ತಗೊಂಡು ಆ ಕುಂಕುಮಕ್ಕೂ ಕೂಡ ಸ್ವಲ್ಪ ನೀರನ್ನು ಹಾಕಿ ಸೇಮ್ ಅರಿಶಿಣದ ಉಂಡೆ ನಾವೇನು ಮಾಡಿಟ್ಟಿದ್ದೀವಲ್ಲ ಅದೇ ರೀತಿ ಕುಂಕುಮದ ಉಂಡೆಯನ್ನು ಮಾಡಿ ಆ ವೀಳ್ಯದೆಲೆ ಮೇಲೆ ಇಡಬೇಕಾಗತ್ತೆ. ಇದನ್ನೇ ನಾವು ಜ್ಯೇಷ್ಠಾದೇವಿ ಅಂತ ಕರೆಯೋದು. ಯಾಕಂದರೆ ಯಾರ ಮನೆಯಲ್ಲೂ ಕೂಡ ಜ್ಯೇಷ್ಠಾದೇವಿಯ ಫೋಟೋ ಆಗಲಿ ವಿಗ್ರಹ ಆಗಲಿ ಎಲ್ಲೂ ಇರೋದಿಲ್ಲ. ನಾವೇನಾದರೂ ನೋಡಿದರೆ ಅದು ಗೂಗಲಲ್ಲೆಲ್ಲಾದರೂ ಸರ್ಚ್ ಮಾಡಿ ನೋಡಿರ್ತೀವಷ್ಟೇ, ಅದೇ ಒಂದು ಕಲ್ಪನೆ ಇರುತ್ತೆ ನಮಗೆ. ಹಾಗಾಗಿನೇ ಜ್ಯೇಷ್ಠಾದೇವಿಯನ್ನು ಈ ರೀತಿ ಅರಿಶಿನ ಹಾಗೆ ಕುಂಕುಮದ ಉಂಡೆನ ಸಮ ಪ್ರಮಾಣದಲ್ಲಿ ತಗೊಂಡು ಅದನ್ನು ಜ್ಯೇಷ್ಠಾದೇವಿ ಅಂತ ನಾವು ನಂಬಿರ್ತೀವಿ. ಇವಾಗ ಹೂವಿನ ಹಾರವನ್ನು ಹಾಕ್ಕೊಂಡಿದ್ದೀನಿ, ಹಾಗೆ ಗೆಜ್ಜೆ ವಸ್ತ್ರ ಕೂಡ ಹಾಕ್ತಾಯಿದ್ದೀನಿ ಜ್ಯೇಷ್ಠಾದೇವಿಗೆ. ಆನಂತರ ದೀಪಗಳಿಗೆ ಹೂವನ್ನು ಇಡ್ತಾಯಿದ್ದೀನಿ, ಮತ್ತು ಬೇರೆ ಹೂಗಳಿಂದನೂ ಕೂಡ ಅಲಂಕಾರ ಮಾಡ್ತಾಯಿದ್ದೀನಿ.
ಇವಾಗ ಜ್ಯೇಷ್ಠಾದೇವಿಗೆ ತಾಂಬೂಲವನ್ನು ಇಡ್ತಾ ಇದ್ದೀನಿ. ಎರಡು ವೀಳ್ಯದೆಲೆ ಹಾಗೆ ಎರಡು ಬಟ್ಲಡಿಕೆ ಇಟ್ಟಿದ್ದೀನಿ, ಯಾವ ಅಡಿಕೆ ಆದರೂ ಇಡ್ಬೋದು. ಅನಂತರ ಒಂದು ಅರ್ಶಿಣದ ಕೊಂಬು, ಹಾಗೆ ನಾಲ್ಕು ಬಳೆಗಳು ಮತ್ತು ದಕ್ಷಿಣೆ, ಎಷ್ಟಾಗುತ್ತೋ ಅಷ್ಟು ದಕ್ಷಿಣೆನ ಇಟ್ಟು ಇದನ್ನು ತಾಂಬೂಲ ಅಥವಾ ಒಂದು ಉಡಿ ಅಂತ ಇಟ್ಬಿಟ್ಟು ಅದನ್ನು ಒಂದು ಬಲಭಾಗದಲ್ಲಿ ಇಟ್ಟಿದ್ದೀನಿ ನಾನು, ದೇವ್ರ ಬಲಭಾಗದಲ್ಲಿ. ಹಾಗೆ ಮುಖ್ಯವಾಗಿ ಈ ಪೂಜೆಗೆ ಬೇಕಾಗಿರುವಂಥದ್ದು ಪುಳಿಯೋಗರೆ. ಪುಳಿಯೋಗರೆನೇ ಮಾಡಿ ನೀವು ನೈವೇದ್ಯಕ್ಕೆ ಇಡಬೇಕು. ಬೇರೆ ಇನ್ಯಾವುದೇ ಸಿಹಿ ಪದಾರ್ಥ ಆಗಲಿ ಅಥವಾ ಬೇರೆ ಇನ್ಯಾವುದನ್ನು ಕೂಡ ನೀವು ನೈವೇದ್ಯಕ್ಕೆ ಇಡೋ ಹಾಗಿಲ್ಲ. ಪುಳಿಯೋಗರೆನೇ ಇಲ್ಲಿ ನೈವೇದ್ಯ ಮಾಡಬೇಕಾಗತ್ತೆ ಜ್ಯೇಷ್ಠಾದೇವಿಗೆ. ಹಾಗೆ ನಾನು ಬ್ಲೌಸ್ ಪೀಸ್ ಇಡೋದನ್ನ ಮರ್ತಿದ್ದೆ ತಾಂಬೂಲದ ಜೊತೆ, ಅದನ್ನು ಕೂಡ ಇವಾಗ ಇಟ್ಟಿದ್ದೀನಿ. ಇವಾಗ ಪೂಜೆ ಶುರು ಮಾಡೋಣ ಅಗರಬತ್ತಿ ಹಚ್ಕೊಂಡು. ಅದಕ್ಕಿಂತ ಮುಂಚೆ ಒಂದು ಕೆಲಸ ಇದೆ, ಏನಂದರೆ ಒಂದು ನಿಂಬೆಹಣ್ಣನ್ನು ನೀವು ಕೈಯಲ್ಲಿಟ್ಕೊಂಡು ಜ್ಯೇಷ್ಠಾದೇವಿಯನ್ನು ಪ್ರಾರ್ಥನೆ ಮಾಡ್ಕೊಳ್ಬೇಕಾಗತ್ತೆ. ನನ್ನಿಂದ ಏನೋ ತಪ್ಪಾಗಿತ್ತು, ಹಾಗಾಗಿ ನೀವು ನಮ್ಮ ಮನೆಗೆ ಬಂದಿದ್ರಿ, ನಿಮ್ಮನ್ನ ಗೌರವಪೂರ್ವಕವಾಗಿ ನಾನು ಪೂಜೆ ಮಾಡಿ ಬೀಳ್ಕೊಡ್ತಾ ಇದ್ದೀನಿ. ಇನ್ನು ನನ್ನ ಕ ನನ್ನ ನನ್ನ ಕಡೆಯಿಂದ ಯಾವುದೇ ಕಾರಣಕ್ಕೂ ಮತ್ತೆ ಅದೇ ತಪ್ಪಾಗೋದಿಲ್ಲ ಅಂತ ಜ್ಯೇಷ್ಠಾದೇವಿನ ಪ್ರಾರ್ಥನೆ ಮಾಡಿಕೊಂಡು ಆ ನಿಂಬೆಹಣ್ಣಿಗೆ ಐದು ಲವಂಗವನ್ನು ನೀವು ಚುಚ್ಚಬೇಕಾಗತ್ತೆ. ಒಂದೇನಾದರೂ ಶಾರ್ಪಾಗಿರೋದ್ರಿಂದ ತೂತು ಮಾಡಿಕೊಂಡು ಆನಂತರ ನೀವು ಈ ರೀತಿ ಲವಂಗವನ್ನು ಐದು ಲವಂಗವನ್ನು ನೀವು ಚುಚ್ಚಬೇಕಾಗತ್ತೆ. ಆ ಐದು ಲವಂಗನ ಚುಚ್ಚಿ ಆ ನಿಂಬೆಹಣ್ಣನ್ನು ಅಲ್ಲೇ ಜ್ಯೇಷ್ಠಾದೇವಿ ಪಕ್ಕ ನಾವು ಅರ್ಶಿನ ಕುಂಕುಮದಿಂದ ಏನು ಮಾಡಿದೀವಲ್ಲ ಅಲ್ಲೇ ಇಡಬೇಕಾಗತ್ತೆ. ಇದನ್ನು ಪೂಜೆ ಶುರು ಮಾಡೋದಕ್ಕಿಂತ ಮುಂಚೆನೇ ನೀವು ಸಂಕಲ್ಪ ಮಾಡಿ ಅದನ್ನು ಇಡಬೇಕು. ನಾವು ಬೇರೆ ದೇವ್ರುಗಳಿಗೆಲ್ಲ ಯಾವ ರೀತಿ ಕಾಯನ್ನ ಸಂಕಲ್ಪ ಮಾಡಿ ಪೂಜೆಗೆ ಮುಂಚೆ ಇಡ್ತೀವೋ ಅದೇ ರೀತಿ ನಿಂಬೆಹಣ್ಣನ್ನು ಸಂಕಲ್ಪ ಮಾಡಿ ಆ ಜ್ಯೇಷ್ಠಾದೇವಿಯ ಮುಂದೆ ನೀವು ಇಡಬೇಕಾಗತ್ತೆ. ಇಟ್ಬಿಟ್ಟು ಆನಂತರ ನೀವು ಪೂಜೆಯನ್ನು ಶುರು ಮಾಡಬೇಕು. ಈ ಒಂದು ಪೂಜೆ ಮಾಡೋದಕ್ಕೆ ಇದೇ ದಿನ ಅದೇ ದಿನ ಅಂತ ಏನಿಲ್ಲ, ಯಾವುದಾದ್ರೂ ಒಂದು ದಿನ ಒಳ್ಳೆ ದಿನ ನೋಡಿ ಪೂಜೆಯನ್ನು ಶುರು ಮಾಡ್ಬೋದು. ಆದರೆ ಆದಷ್ಟು ಆಷಾಢ ಇನ್ನೇನು ಶುರುವಾಗ್ತಾ ಇದೆ ಅನ್ನೋದಕ್ಕಿಂತ ಮುಂಚೆನೇ ಮಾಡಿಕೊಂಡ್ರೆ ಒಳ್ಳೆಯದು. ಯಾಕಂದರೆ ಆಷಾಢದಲ್ಲಿ ಶ್ರಾವಣದಲ್ಲಿ ನಾವು ಲಕ್ಷ್ಮೀ ಪೂಜೆಯನ್ನು ಮಾಡ್ತೀವಿ. ನಮ್ಮ ಮನೆಗೆ ಲಕ್ಷ್ಮಿ ಬರಬೇಕು ಅಂದರೆ ಖಂಡಿತವಾಗ್ಲೂ ಮನೆಯಲ್ಲಿ ದಾರಿದ್ರ್ಯ ಲಕ್ಷ್ಮಿ ಅಥವಾ ಜ್ಯೇಷ್ಠ ಲಕ್ಷ್ಮಿ, ಲಕ್ಷ್ಮಿ ಅಕ್ಕ ಏನಿದಾರಲ್ಲ ಅವರು ಮನೆಯಲ್ಲಿ ಇರಬಾರ್ದು. ಇದ್ದರೆ ಯಾವುದೇ ಕಾರಣಕ್ಕೂ ಲಕ್ಷ್ಮಿ ನಮ್ಮ ಮನೆಗೆ ಬರೋದಿಲ್ಲ. ಹಾಗಾಗಿನೇ ಮೊದಲು ದಾರಿದ್ರ್ಯ ಲಕ್ಷ್ಮಿಯನ್ನು ಮನೆಯಿಂದ ಹೊರಗಡೆ ಕಳಿಸಿ ಆನಂತರ ನಾವು ಲಕ್ಷ್ಮಿಯನ್ನು ಮನೆಗೆ ಆವಾಹನೆ ಮಾಡಬೇಕಾಗತ್ತೆ. ಅದು ಯಾವ ರೀತಿ ಮಾಡೋದು ಅಂತ ಕೂಡ ನಾನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇವಾಗ ನಾನು ಅಗರಬತ್ತಿಯಿಂದ ಧೂಪ ಮಾಡಿ ನೈವೇದ್ಯನೂ ಮಾಡಿ ಮಹಾಮಂಗಳಾರತಿ ಮಾಡ್ತಾಯಿದ್ದೀನಿ. ಇವಾಗ ಕರ್ಪೂರದಿಂದ ಮಹಾಮಂಗಳಾರತಿ ಮಾಡಿ ದೇವ್ರಿಗೂ ಆರತಿ ಕೊಟ್ಟು ಆನಂತರ ನೀವು ಆರತಿಯನ್ನು ತಗೊಂಡು ನಂತರ ನೀವು ಕೊನೆಯದಾಗಿ ಕೆಂಪು ಆರತಿಯನ್ನು ಮಾಡಿ ದೇವರನ್ನು ಕದಲಿಸ್ಬೇಕಾಗತ್ತೆ. ಒನ್ ಅವರ್ ಎರಡು ಅವರ್ ಬಿಟ್ಬಿಟ್ಟು ಕದಲಿಸಿದ ನಂತರ ಅರ್ಶಿನ ಹಾಗೆ ಕುಂಕುಮದಿಂದ ಮಾಡಿರುವಂಥ ಉಂಡೆ, ಹಾಗೆ ಆ ನಿಂಬೆಹಣ್ಣು ಮತ್ತು ಬೇರೆ ಎಲ್ಲ ಈ ವೀಳ್ಯದೆಲೆ, ದೇವಿಗಿಟ್ಟಿರೋವಂಥ ತಾಂಬೂಲ ಅದನ್ನೆಲ್ಲ ಏನು ಮಾಡಬೇಕಂತ ಕೇಳೋದಾದರೆ, ಅರ್ಶಿನ ಮತ್ತು ಕುಂಕುಮದಿಂದ ಮಾಡಿರುವಂಥ ಉಂಡೆಗಳನ್ನು ಮೊದಲು ನೀರಿನಲ್ಲಿ ಕದ್ರಿಬಿಟ್ಟು ಅದನ್ನು ಯಾರೂ ತುಳಿದೇ ಇರುವಂಥ ಕಡೆ ನೀವು ಹಾಕಬೇಕಾಗುತ್ತೆ. ಸ್ವಲ್ಪ ಮನೆಯಿಂದ ದೂರನೇ ಹಾಕಿ. ಅನಂತರ ಇನ್ನು ಮಿಕ್ಕಿರುವಂಥ ತಾಂಬೂಲ ನಾವೇನು ಇಟ್ಟಿದ್ದೀವಲ್ಲ ದೇವರಿಗೆ, ಅದನ್ನು ಯಾರಿಗೂ ಕೊಡಬಾರ್ದು, ಬೇರೆಯವ್ರು ಯಾರೂ ಅದನ್ನು ಉಪಯೋಗಿಸ್ಬಾರ್ದು. ಅದನ್ನೇನಾದರೂ ಒಂದು ಕವರಲ್ಲಿ ಹಾಕ್ಕೊಂಡೋಗಿ ನೀವು ನೀರಲ್ಲಾದರೂ ಬಿಟ್ಬಿಡ್ಬೋದು. ಹಾಗೆ ಆ ನಿಂಬೆಹಣ್ಣನ್ನು ಸಹ ನೀರಲ್ಲಿ ಬಿಟ್ಟರು ಒಳ್ಳೆಯದೇ. ಅಥವಾ ನೀವು ನೀರಲ್ಲಿ ಬಿಡೋದಕ್ಕೆ ಇಲ್ಲೆಲ್ಲೂ ಹತ್ರ ಇಲ್ಲ ಅನ್ನೋರು ಮಣ್ಣು ತೆಗೆದ್ಬಿಟ್ಟು ಅದರೊಳಗಡೆ ಹೂತಾಕ್ಬಿಡಿ. ಹೂವು, ಗೆಜ್ಜೆ, ವಸ್ತ್ರ, ವೀಳ್ಯದೆಲೆ, ನಿಂಬೆಹಣ್ಣು ಹಾಗೆ ತಾಂಬೂಲಕ್ಕೆ ಇಟ್ಟಿದ್ದೀವಲ್ಲ ಅದೆಲ್ಲದನ್ನು ಕೂಡ ಯಾರು ಉಪಯೋಗಿಸ್ಬಾರ್ದು, ಯಾರು ತುಳಿಲೂಬಾರ್ದು. ಹಾಗಾಗಿನೇ ಹೇಳ್ತಾ ಇರೋದು, ನೀರಲ್ಲಿ ಬಿಟ್ಬಿಡಿ ಅಥವಾ ಮಣ್ಣಲ್ಲಿ ನೀವು ಹೂತಾಕಿದ್ರೆ ಸರಿನೇ. ಅವತ್ತಿನ ದಿನನೇ ಕದಲಿಸಿ ಇದೆಲ್ಲ ಈಚೆ ಹಾಕ್ಬಿಟ್ಟು ಬಂದಮೇಲೆ ನೀವು ಕೈಕಾಲು ತೊಳ್ಕೊಂಡು ಮನೆ ಒಳಗಡೆ ಬಂದು ಸ್ನಾನ ಮಾಡುವಂಥ ನೀರಿಗೆ ಸ್ವಲ್ಪ ಕಲ್ಲುಪ್ಪು ಅರಿಶಿನ ಹಾಕ್ಕೊಂಡು ಸ್ನಾನ ಮಾಡಿ ಮನೆಯನ್ನೆಲ್ಲ ಗೋಮೂತ್ರ ಹಾಗೆ ಅರ್ಶಿಣದ ನೀರು ಉಪ್ಪೆಲ್ಲ ಹಾಕಿ ಕ್ಲೀನ್ ಮಾಡಬೇಕಾಗತ್ತೆ. ಮನೆಯೆಲ್ಲ ಮತ್ತೆ ಕ್ಲೀನ್ ಮಾಡಿದ ಮೇಲೇ ನೀವು ಮತ್ತೆ ನೀವು ಬೆಳಗ್ಗೆ ಪೂಜೆ ಮಾಡೋದಕ್ಕೆ ಸೂಕ್ತವಾಗಿರುವಂಥದ್ದು. ಹಾಗೆ ಎಲ್ಲ ಮಾಡೋಕ್ಕೆ ಹೋಗ್ಬಾರ್ದು. ಇನ್ನು ಪ್ರಸಾದಕ್ಕಿಟ್ಟಿರೋ ಪುಳಿಯೋಗರೆನ ಖಂಡಿತವಾಗ್ಲೂ ನೀವೇ ಮನೆ ಮಂದಿ ಎಲ್ಲ ಸೇವಿಸ್ಬೋದು, ಅದನ್ನು ಸೇವಿಸ್ಬೋದು. ಹಾಗೆ ಮನೆಗೆ ಬಂದಿರ್ತಾರಲ್ಲ ಅವ್ರಿಗೂ ಕೂಡ ಕೊಡ್ಬೋದು, ತೊಂದರೆ ಇಲ್ಲ. ಇನ್ನು ಮಿಕ್ಕಿದ್ದನ್ನು ಯಾವುದನ್ನು ಬಳಸೋ ಹಾಗಿಲ್ಲ ಅಷ್ಟೇ. ಜ್ಯೇಷ್ಠಾದೇವಿಯ ಮನೆ ಆಗಮನ ಆಗಿದ್ದರೆ ಖಂಡಿತವಾಗ್ಲೂ ಆ ಮನೆ ಏಳಿಗೆ ಆಗೋದಿಲ್ಲ. ಪದೇ ಪದೇ ಆರೋಗ್ಯ ಸಮಸ್ಯೆಗಳು, ಹಣದ ಸಮಸ್ಯೆಗಳಂತೂ ವಿಪರೀತವಾಗಿರುತ್ತೆ. ಜಗಳ ಕದನಗಳು ಈಗ ಆಗ್ತಾನೇ ಇರುತ್ತೆ. ಹಾಗಾಗಿನೇ ಹುಷಾರಾಗಿರಿ. ಅಕಸ್ಮಾತ್ ಮನೆಗೆ ಆಗಮನ ಆಗಿದ್ರೂ ಕೂಡ ಈ ರೀತಿ ಪೂಜೆ ಮಾಡ್ಕೊಂಡು ನೀವು ಅವ್ರನ್ನ ಬೀಳ್ಕೊಡುಗೆ ಮಾಡ್ಬೋದು. ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ. Take care, bye, thank you for watching.